ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ಏಕಾದಶೋಧ್ಯಾಯಃ. ಸೂತರೆಂದರು, ಸಂಸಾರ ಬಂಧವನ್ನೇ ನಿವೃತ್ತಿಗೊಳಿಸುವ ಸುಬ್ರಹ್ಮಣ್ಯ ಮಹಿಮೆಯನ್ನು ಸಂಕ್ಷೇಪದಿಂದ ಹೇಳುವೆನು. ತೌಳವ ದೇಶದಲ್ಲಿದ್ದ ಜನರೆಲ್ಲರೂ ದುರ್ಭಿಕ್ಷೆಗೊಳಗಾದಾಗ ಭುಕ್ತಿ ಮುಕ್ತಿಯನ್ನೀಯುವ ಸುಬ್ರಹ್ಮಣ್ಯನ ಬಳಿಗೆ ಬಂದು ಸೇರಿದರು. ಅಂದವಾದ ಮುಡಿಗಳೊಡನೆ ವಿಲಾಸವತಿಯರಾದ ಸುಂದರ ಸ್ತ್ರೀಯರು ಟೊಂಕಪಟ್ಟಿ, ಚಿನ್ನದ ಸರ, ತರತರದ ಬಳೆಗಳು ಇವುಗಳಿಂದ ಅಲಂಕೃತೆಯರಾಗಿ ಕೈಯಲ್ಲಿ ತಾಂಬೂಲದೆಳೆಯನ್ನು ಧರಿಸಿ, ಎದೆಯ ಮೇಲೆ ತೆಳ್ಳಗಾದ ಬಿಳಿ ವಸ್ತ್ರದ ಸೆರಗನ್ನು ಧರಿಸಿ ಪರಸ್ಪರ ವಿನೋದ ಮಾಡುತ್ತಾ ಬಂದರು. ಗಂಡಸರು, ಬಾಲಕರು, ವೃದ್ಧರು ಮಕ್ಕಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಅಕ್ಕಿ, ಹಣ್ಣು, ತಾಂಬೂಲ, ಬಾಳೆಹಣ್ಣು, ಬೂದಿಗುಂಬಳ ಮತ್ತು ಧಾನ್ಯಗಳನ್ನು ಹೊರಿಸಿಕೊಂಡು ಬಂದರು. ಅವರೆಲ್ಲರೂ ಕುಮಾರಧಾರೆಯಲ್ಲಿ ಮಿಂದು ಸುಬ್ರಹ್ಮಣ್ಯನನ್ನು ಕಂಡು ವಂದಿಸಿ ಪ್ರಾರ್ಥಿಸುತ್ತಿದ್ದರು. ಆ ಜನರ ಮಧ್ಯದಲ್ಲಿ ಒಬ್ಬ ಬ್ರಾಹ್ಮಣನು ಕುರುಡನಾಗಿದ್ದು ಆ ಜನರೊಡನೆ ಬಂದು ಸೇರಿ, ದೇವಶ್ರೇಷ್ಠನೇ, ನಿನ್ನ ದಯಾದೃಷ್ಟಿಯಿಂದ ಕಾಪಾಡು, ನಾನು ಕಣ್ಣಿಲ್ಲದವನಾಗಿರುವೆನು ಎಂದು ಭಕ್ತಿಯಿಂದ ಪ್ರಾರ್ಥಿಸಿದಾತನಿಗೆ ದೇವನು ಕಣ್ಣನ್ನಿತ್ತನು. ಬ್ರಾಹ್ಮಣನು ಆ ಕಣ್ಣಿನಿಂದ ದೇವನನ್ನು ಕಂಡು ಸಂತುಷ್ಟನಾಗಿ, ದೇವನೇ, ನಿನಗೆ ನಮಸ್ಕರಿಸುವೆನು, ನೀನೇ ಜಗತ್ಪತಿಯು, ನಿನ್ನ ಅನುಗ್ರಹದಿಂದ ನನಗೆ ಕಣ್ಣು ಬಂದಿರುತ್ತದೆ. ಪ್ರತಿ ಯುಗದಲ್ಲಿ ನಿನ್ನ ಸೇವಕನೆಂದು ತಿಳಿಸಲು ಸುಬ್ರಹ್ಮಣ್ಯ ಎಂಬ ನಿನ್ನ ಹೆಸರಿನಿಂದ ಹುಟ್ಟುವೆನು ಎಂದು ಪ್ರಾರ್ಥಿಸಿ ತನ್ನ ದೇಶಕ್ಕೆ ಹೊರಟು ಹೋದನು ಎಂಬಲ್ಲಿಗೆ ಸ್ಕಾಂದ ಪುರಾಣ ಅಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಹನ್ನೊಂದನೇ ಅಧ್ಯಾಯವು ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.